ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಉಗನಿಯ ಗ್ರಾಮದಲ್ಲಿ ಚಾಮರಾಜನಗರ ಲೋಕಸಭಾ ಚುನಾವಣೆಯ ಅಂಗವಾಗಿ ಉಗನಿಯ ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ತಿರ ಆಯೋಜಿಸಿದ್ದ ಭಾರತೀಯ ಜನತಾ ಪಾರ್ಟಿ ಹನೂರು ಮಂಡಲ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಸಭೆಯನ್ನುದ್ದೇಶಿಸಿ ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ.ಆರ್. ಮಂಜುನಾಥ್ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಚಾಮರಾಜನಗರ ಲೋಕಸಭೆಯ ಅಭ್ಯರ್ಥಿಯಾದ ಎಸ್. ಬಾಲರಾಜು, ಬಿಜೆಪಿ ಜಿಲ್ಲಾಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಎನ್. ಮಹೇಶ್, ಜಿಲ್ಲಾ ಅಧ್ಯಕ್ಷರಾದ ನಿರಂಜನ್ ಕುಮಾರ್, ಪ್ರೀತಂ ನಾಗಪ್ಪ, ಬಿಜೆಪಿ ಮುಖಂಡರುಗಳಾದ ದತ್ತೇಶ್ ಕುಮಾರ್, ವೆಂಕಟೇಶ್, ನಿಶಾಂತ್, ಮಾಜಿ ಜಿಲ್ಲಾ ಪಂಚಾಯತ್ನ ಉಪಾಧ್ಯಕ್ಷರಾದ ಶಿವಮೂರ್ತಿ, ಜೆಡಿಎಸ್ ಜಿಲ್ಲಾ ವಕ್ತಾರರಾದ ಸೈಯದ್ ಅಕ್ರಮ್, ಪಾಳ್ಯ ಹಾಗೂ ಸತ್ತೇಗಾಲ ಮುಖಂಡರು ಉಪಸ್ಥಿತರಿದ್ದರು.
ಒಂದು ದೂರದೃಷ್ಟಿಯ ಒಂದು ಸಂಕೇತ, ಅಪ್ಪಾಜಿ ದೇವೇಗೌಡರ ಒಂದು ತೀರ್ಮಾನ ಈ ದೇಶದ ಒಂದು ಏಳಿಗೆ ಮತ್ತು ಸುಭದ್ರತೆಗೆ ಯಾರು ಮುನ್ನಡೆಸಬೇಕು ಅನ್ನೋದ್ರ ಬಗ್ಗೆ ಅವರ ಒಂದು ಚಿಂತನೆ. ಯಾಕೆಂದರೆ ಅವರು ಒಬ್ಬ ಮಾಜಿ ಪ್ರಧಾನಿ, ಯಾಕೆಂದರೆ ಅವರಿಗೆ ಆ ಅನುಭವ ಇದೆ, ದೇಶನ ಯಾವ ರೀತಿ ಮುನ್ನಡೆಸಬೇಕು ಅನ್ನೋದ್ರ ಬಗ್ಗೆ ಒಂದು ಕಾಯಕಲ್ಪ ಇದೆ ಅವರಿಗೆ. ಸೊ ಆ ನಿಟ್ಟಿನಲ್ಲಿ ಕುಮಾರಣ್ಣ ಮತ್ತು ದೇವೇಗೌಡರು ಸೇರಿ ಈ ಒಂದು ತೀರ್ಮಾನ ತಗೊಂಡು, ಆ ಒಂದು ತೀರ್ಮಾನ ಬಹುಶಃ ಈಗ ಬಿಜೆಪಿಯಲ್ಲಿಯೂ ಸಹ ಒಂದು ಒಳ್ಳೆ ಹುಮ್ಮಸ್ ಬಂದಿದೆ. ಯಾಕೆಂದರೆ ಆ ಗೆಲ್ಲಲಿಕ್ಕೆ ಆ ಅಂತರ ಬೇಕಿತ್ತು, ಒಂದು 10ರಿಂದ 15%, 20%. ಅದು ಇವತ್ತು ನಾವು ಕೈ ಜೋಡಿಸೋದ್ರಿಂದ ಅದು ಗೆಲುವಿಗೆ ಬಹಳ ಸುಲಭ ಆಗ್ತದೆ. ಆದ್ದರಿಂದ ಏನು ನಾವು ಬಿಜೆಪಿ ಮತ್ತು ಜೆಡಿಎಸ್ನ ಒಂದು ಮೈತ್ರಿಯಿಂದ ಇವತ್ತು ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಒಳ್ಳೆಯ ಒಂದು ಸಂದೇಶ ರವಾನೆ ಆಗಿದೆ ಇಡೀ ರಾಜ್ಯಾದ್ಯಂತ. ಅವರೆಲ್ಲರೂ ಸಹ ಇವತ್ತು ಒಂದು ಆತ್ಮಸ್ಥೈರ್ಯದಿಂದ ಚುನಾವಣೆ ಎದುರಿಸುವಂಥ ಒಂದು ಎಲ್ಲ ವಾತಾವರಣ ಇದೆ. ಮತ್ತು ಎಲ್ಲರೂ ಏನು ಗೆಲ್ಲೇಬೇಕಂತ ಹೇಳಿ ಇವತ್ತು 28ಕ್ಕೆ 28 ಗೆಲ್ಲೇಬೇಕಂತ ಹೇಳಿ ತೀರ್ಮಾನ ತಗೊಂಡು ಇವತ್ತು ನಮ್ಮ ಕುಮಾರಣ್ಣವರು ಮತ್ತು ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರನವರು ಎಲ್ಲರೂ ಸಹ ಇವತ್ತು ಒಂದು ಬಹಳ ಒಂದು ಒಳ್ಳೆ ರೀತಿಯ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿ ಅವರು ಭಾವಿಸ್ತಾ, ಏನು ಮುಂದೆ ಮೋದಿ ಅವರ ಒಂದು ಆಡಳಿತ ಇನ್ನೂ ಈ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಹೆಚ್ಚು ಅನುಕೂಲ ಆಗುವ ನಿಟ್ಟಿನಲ್ಲಿ ಅವರು ಇರ್ತಾರೆ. ಮುಂದೆ ಅವರೇ ಬರಬೇಕು ಯಾಕನ್ನೋ ಒಂದು ಒಕ್ಕೊರಲು ಎಲ್ಲರೂ ಸಹ ಇವತ್ತು ಏನು ಈ 10 ವರ್ಷಗಳ ಅವರ ಆಡಳಿತ ಮತ್ತು ಹಿಂದೆ ಅವರು ಮುಖ್ಯಮಂತ್ರಿಗಳಾಗಿ ಕೊಟ್ಟಂತ ಆಡಳಿತ ಇವತ್ತು ಎಲ್ಲರ ಕಣ್ಣು ಮುಂದೆ ಇರ್ತಕ್ಕಂಥದ್ದು. ಮುಂದೆನೂ ಸಹ ಅವರು ಇನ್ನೂ ಹೆಚ್ಚು ರೈತಾಪಿ ವರ್ಗಕ್ಕೆ, ಯುವಕರಿಗೆ ಮತ್ತು ದೇಶದ ಅಭಿವೃದ್ಧಿಗೆ ಅವರು ಶ್ರಮಿಸ್ತಾರೆ. ಯಾಕೆಂದರೆ ಹಗಲಿರುಳು ಅವ್ರು ಯಾವತ್ತೂ ಒಂದಿನಾನು ಬಿಡುವಿಲ್ಲದೆ, ಅಂದ್ರೆ ಇವತ್ತು ರಜಾನೇ ತಗೊಂಡೆ ಅವರು ಇವತ್ತು 10 ವರ್ಷಗಳ ಕಾಲ ಒಂದು ಆಡಳಿತ ನಡೆಸ್ತಕ್ಕಂಥ ಏಕೈಕ ಪ್ರಧಾನಿ ಅಂತವರು ನಮ್ಮ ದೇಶದ ಒಂದು ಹೆಮ್ಮೆಯ ವಿಷಯ. ಆ ನಿಟ್ಟಿನಲ್ಲಿ ಇವತ್ತು ಅವರ ಕೈ ಬಲಪಡಿಸ್ಲಿಕ್ಕೆ ನಮ್ಮ ರಾಜ್ಯದಿಂದ ಹೆಚ್ಚು ಅಂದ್ರೆ 28ಕ್ಕೆ 28 ಗೆಲ್ಲೇಬೇಕಂತ ಹೇಳಿ ಏನು ನಮ್ಮ ರಾಜ್ಯದ ನಾಯಕರು ಮತ್ತೆ ಎಲ್ಲರೂ ತೀರ್ಮಾನ ತಗೊಂಡು ಅವರ ಕೈ ಬಲಪಡಿಸ್ಲಿಕ್ಕೆ ಇವತ್ತು ತಗೊಂಡಂತ ತೀರ್ಮಾನ ಬಹಳ ಒಂದು ಅರ್ಥಪೂರ್ಣವಾದ್ದು. ಅಂತ ಒಂದು ವಿಚಾರಕ್ಕೆ ನಾವೆಲ್ಲರೂ ಇವತ್ತು ಸಾಕ್ಷಿ ಆಗಿದ್ದೇವೆ. ಇವತ್ತು ನಾವು ಹೇಳ್ತಾ ಇದ್ದೀವಿ, ಇಲ್ಲಿ ನಾವೆಲ್ಲರೂ ಸಹ ಇವತ್ತು ಮೈತ್ರಿ ಅಂತ ಹೇಳಿದ ತಕ್ಷಣ ಈಗ JDS ಚಿಹ್ನೆ ಇರೋಲ್ಲ, ಈಗ ಕಮಲ ಗುರುತಿಗೆ ನಾವೆಲ್ಲರೂ ಮತ ಹಾಕುವಂತ ಒಂದು ಇವತ್ತಿನ ಒಂದು ಈ ಮೈತ್ರಿ.
ಬಾಗುರು ಮುಂದಕ್ಕೆ.
ಆದ್ರಿಂದ ತಾವೆಲ್ಲ ಆ ಒಂದು ಗುರುತಿಗೆ ತಾವೆಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಹೆಚ್ಚು ಅಂತರದ ನಡುವೆ ನಾವು ಗೆಲ್ಲೇ ಗೆಲ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಬಾಲರಾಜಣ್ಣವರು ಸಹ ಇವತ್ತು ಏನು ಸರಳ ವ್ಯಕ್ತಿ, ಅವರು ಎಲ್ಲಾನು ಏನೇ ಒಂದು ವಿಚಾರ ಇದ್ರೂ ನಾವು ಅವ್ರನ್ನ ಕೇಳಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಅಂತ ಒಂದು ಸರಳ ಸಜ್ಜನಿಕೆ ವ್ಯಕ್ತಿ ಇವತ್ತು ನಮ್ಗೆ ಅಭ್ಯರ್ಥಿ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಜನರ ಕೆಲಸ ಆಗುತ್ತೆ. ಅವ್ರನ್ನ ಗೆಲ್ಸ್ಕೊಂಡ್ರೆ ಖಂಡಿತವಾಗ್ಲೂ ಈಗೇನು ಈ ಭಾಗದ ಸಮಸ್ಯೆಗಳು ಹೇಳ್ತಿದ್ರು ದಶರೇಶನ್ ಅವರು, ಅದು ಖಂಡಿತವಾಗ್ಲೂ ನಾನು ಸಹ ಅದಕ್ಕೆ ಸಾಕಷ್ಟು ಒತ್ತು ಕೊಡ್ತಾ, ಯಾಕಂದ್ರೆ ಈಗಾಗಲೇ ಒಂದು ಸುಮಾರು 7,500 ಎಕರೆ ಈ ಅರಣ್ಯ ಮತ್ತೆ ರೆವಿನ್ಯೂ ಇಂದ ಬೇರ್ಪಡ್ಲಿಕ್ಕೆ ಈಗಾಗಲೇ ಸರ್ವೆ ಆಗಿದೆ. ಆ ಒಂದು ಸರ್ವೆಯಲ್ಲಿ ಈಗ ಜಿಲ್ಲಾಡಳಿತ ಬಹಳಷ್ಟು ಕ್ರಮ ವಹಿಸಿ ಅದನ್ನು ಮಾಡ್ತಾ ಇದ್ದೇವೆ. ಅದು ಕೇಂದ್ರಕ್ಕೆ ಹೋಗಿ ಕೇಂದ್ರದಿಂದ ಮತ್ತೆ ಅದು ಅಲ್ಲಿ ಅನುಮೋದನೆ ಆಗಿ ಬರಬೇಕು. ಅದರಲ್ಲಿ ಜಾಗೀರು ಸಹ ಒಂದು ಭಾಗವಾಗಿದೆ. ಅದು ಆದಾಗ ಮಾತ್ರ ಆ ಜಾಗ ಆ ಭಾಗದ ಜನಕ್ಕೆ ನ್ಯಾಯ ಒದಗಿಸ್ತಕ್ಕಂಗಾಗುತ್ತೆ. ಯಾಕೆಂದ್ರೆ ಸತ್ಯಗಾಲ ಮತ್ತೆ ಜಾಗೀರಿ ರೆವಿನ್ಯೂ ಸಮಸ್ಯೆ ಇದೆ. ಈ ಸಮಸ್ಯೆನ ನಾವು ಆದಷ್ಟು ಬೇಗ ಇದಕ್ಕೊಂದು ಹಿತಾಂಜಲಿ ಆಡಲೇಬೇಕು. ಯಾಕೆಂದ್ರೆ ಆ ಭಾಗದ ರೈತರಿಗೆ ಅನ್ಯಾಯ ಆಗ್ತಿದೆ. ಯಾಕೆಂದ್ರೆ ಅರಣ್ಯದಿಂದ ಬಂದು ಅವರು ಕರೆಂಟ್ ಕೊಡಲ್ಲ, ನೀರು ಕೊಡಲ್ಲ, ಬಹುಶಃ ಬೋರ್ ಹಾಕ್ಲಿಕ್ಕೆ ಬಿಡಲ್ಲ, ಅವ್ರದ್ದೇ ಆದ ಒಂದು ತೊಂದರೆಗಳು ಮಾಡ್ತಿದ್ದಾರೆ. ಅದನ್ನು ಒಂದು ಇವತ್ತು ನಾವು ಗಂಭೀರವಾಗಿ ತಗೋಬೇಕು. ಅದೇ ರೀತಿ ಈ ಭಾಗದಲ್ಲಿ ಸಾಕಷ್ಟು ಹಿಂದೆ ಏನ್ ಕೆಲಸಗಳಾಗಿಲ್ಲ ಅದನ್ನೆಲ್ಲನೂ ನಾನು ಪ್ರಾಮಾಣಿಕವಾಗಿ ಏನು ಇವತ್ತು ಜನ ನನಗೆ ಅವಕಾಶ ಕೊಟ್ಟಿದ್ದಾರೆ ಅದನ್ನ ನಾನು ಮಾಡೇ ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭ.